Vijaya Karnataka international YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಬಾಲಿವುಡ್‌ನ 'ಉರಿ' ಸಿನಿಮಾ ನೋಡಿದ್ರೆ ಈ ಸೀನ್ ನೆನಪಿಗೆ ಬರಬಹುದು. ಭಾರತದ ಭದ್ರತಾ ಪಡೆಗಳು ಉಗ್ರರ ಕ್ಯಾಂಪ್ ಮೇಲೆ ದಾಳಿ ಮಾಡೋಕ್ಕಿಂತ ಮುಂಚೆ ಪಕ್ಷಿ ರೀತಿಯ ಡ್ರೋನ್ ಕಳುಹಿಸುತ್ತಾರೆ. ತನ್ನ ಕಣ್ಣಿನ ಕ್ಯಾಮರಾದಿಂದ ಎಲ್ಲವನ್ನು ಸೆರೆ ಹಿಡಿಯುವ ಡ್ರೋನ್ ಪಕ್ಷಿಯು ಮಾಹಿತಿಯನ್ನ ಮಿಲಿಟರಿ ಬೇಸ್ಗೆ ರವಾನಿಸಿರುತ್ತೆ. ಅದರಿಂದಾಗಿ ಉರಿ ಆಪರೇಷನ್ ಯಶಸ್ವಿಯಾಗುತ್ತೆ. ಅದು ಕಾಲ್ಪನಿಕ ಇರಬಹುದು ಅಥವಾ ಭಾರತ ಕೂಡ ಅಂತಹದ್ದೇ ಡ್ರೋನ್ ಬಳಸಿರಬಹುದು. ಆದರೆ ಈಗ ಚೀನಾ ಅಭಿವೃದ್ಧಿಪಡಿಸಿರುವ ಪುಟ್ಟ ಡ್ರೋನ್ ಇಡೀ ಜಗತ್ತಿನ ಗಮನ ಸೆಳೆಯುತ್ತಿದೆ. ಸೊಳ್ಳೆ ರೀತಿಯ ಈ ಸೂಕ್ಷ್ಮವಾದ ಡ್ರೋನ್ ಚೀನಾದ ಬೇಹುಗಾರಿಕೆ ಪ್ರಬಲ ಅಸ್ತ್ರವಾಗುವ ಸಾಧ್ಯತೆ ಇದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ.
ಏನಿದು ಮಸ್ಕಿಟೊ ಡ್ರೋನ್? ಚೀನಾಗೆ ಸಿಕ್ಕಿತೇ ಹೊಸ ಅಸ್ತ್ರ?
ನೋಡೋಕೆ ತೇಟ್ ಸೊಳ್ಳೆಯಂತೆಯೇ ಕಾಣುತ್ತೆ. ಗಾತ್ರದಲ್ಲೂ ದಪ್ಪ ಸೊಳ್ಳೆಯಷ್ಟೇ ಇದೆ. ಬರಿಯ ಕಣ್ಣಿಗೆ ಅಷ್ಟು ಸುಲಭಕ್ಕೆ ಕಾಣೋದು ಇಲ್ಲ. ಆದರೆ ಅದರ ಕಾರ್ಯಾಚರಣೆಯ ತಾಕತ್ತು ಮಾತ್ರ ಅಪಾರ. ಚಿಕ್ಕ ಸೊಳ್ಳೆಯು ದೊಡ್ಡ ಮನುಷ್ಯರಲ್ಲಿ ರಕ್ತ ಹೀರಿ ಕಾಟ ಕೊಡುವಷ್ಟು ಚಾಕಚಕ್ಯತೆಯನ್ನು ಹೊಂದಿರುತ್ತದೆ. ಹಾಗೆಯೇ ಈ ಮಸ್ಕಿಟೋ ಡ್ರೋನ್ನ ಚಾಣಾಕ್ಷತೆ ಬಹಳಷ್ಟು. ಈ ಅತ್ಯಂತ ಚಿಕ್ಕ ಗಾತ್ರದ ಮಾನವರಹಿತ ವೈಮಾನಿಕ ವಾಹನ ಇದನ್ನು ಚೀನಾದ ಹುನಾನ್ ಪ್ರಾಂತ್ಯದಲ್ಲಿರುವ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಡಿಫೆನ್ಸ್ ಟೆಕ್ನಾಲಜಿಯು ಅಭಿವೃದ್ಧಿಪಡಿಸಿದೆ. ಇದರ ಮುಖ್ಯ ಉದ್ದೇಶ ರಹಸ್ಯ ಮಿಲಿಟರಿ ಕಣ್ಗಾವಲು ಮತ್ತು ಬೇಹುಗಾರಿಕೆ ಕಾರ್ಯಾಚರಣೆಗಳನ್ನ ನಡೆಸುವುದು. ಈ ಡ್ರೋನ್ ಸುಮಾರು ಒಂದು ಪಾಯಿಂಟ್ ಮೂರು ಸೆಂಟಿಮೀಟರ್ ಉದ್ದವಿದೆ. ಜೀರೋ ಪಾಯಿಂಟ್ ತ್ರೀ ಗ್ರಾಂಗಿಂತಲೂ ಕಡಿಮೆ ತೂಕ ಹಾಗೂ ಸುಮಾರು ಮೂರು ಸೆಂಟಿಮೀಟರ್ನಷ್ಟು ವಿಸ್ತಾರದ ರೆಕ್ಕೆಗಳನ್ನು ಹೊಂದಿದೆ. ಇದು ಗಾತ್ರದಲ್ಲಿ ಬಹುತೇಕ ನಿಜವಾದ ಸೊಳ್ಳೆಯಷ್ಟೇ ಕಾಣುತ್ತೆ. ಸೊಳ್ಳೆಯ ದೇಹ ರಚನೆಯನ್ನ ಈ ಡ್ರೋನ್ ವಿನ್ಯಾಸಕ್ಕೆ ಬಳಸಲಾಗಿದೆ. ಎಲೆಯಾಕಾರದ ಎರಡು ರೆಕ್ಕೆಗಳು, ತೆಳುವಾದ ಕಡ್ಡಿಯಂತಹ ಕಪ್ಪು ದೇಹ, ಕೀಟಗಳ ಕಾಲುಗಳನ್ನು ಹೋಲುವ ಕೂದಲಿನಷ್ಟು ತೆಳುವಾದ ಮೂರು ಕಾಲುಗಳನ್ನ ಇದು ಹೊಂದಿದೆ. ಈ ವಿನ್ಯಾಸವು ಸದ್ದಿಲ್ಲದಂತೆ ಹಾರುತ್ತಾ ಕಾರ್ಯಾಚರಣೆಯನ್ನ ನಡೆಸೋಕೆ ಹಾಗೂ ರಾಡರ್ ಕಣ್ಗಾವಲಿನಿಂದ ತಪ್ಪಿಸಿಕೊಳ್ಳೋಕೆ ಸಹಾಯ ಮಾಡುತ್ತದೆ. ಈ ಡ್ರೋನ್ ಸೊಳ್ಳೆಯಂತೆಯೇ ಹಾರಾಡುತ್ತದೆ. ಇದರಿಂದಾಗಿ ಇದು ಕಟ್ಟಡಗಳ ಒಳಗೆ ಮತ್ತು ಇಕ್ಕಟ್ಟಾದ ಸ್ಥಳಗಳಲ್ಲಿಯೂ ಸುಲಭವಾಗಿ ಹಾರಾಟ ನಡೆಸುತ್ತದೆ. ಈ ಕಾರಣದಿಂದಾಗಿ ಸರ್ಕಾರಿ ಅಥವಾ ಮಿಲಿಟರಿ ಸೌಲಭ್ಯಗಳ ಒಳಗೆಯೂ ರಹಸ್ಯ ಕಾರ್ಯಾಚರಣೆ ನಡೆಸಲು ಇದು ಅತ್ಯಂತ ಸೂಕ್ತವಾಗಿದೆ. ಆದರೆ ಇದು ತೀರ ಹಗುರವಾದ ಡ್ರೋನ್ ಆಗಿರೋದ್ರಿಂದ ಯಾವುದೇ ವಸ್ತುವಿಗೆ, ಮನುಷ್ಯರಿಗೆ ತಾಗಿದ್ರು ಅಥವಾ ಸಣ್ಣಗೆ ಗಾಳಿ ಬೀಸಿದ್ರು, ಫ್ಯಾನ್ ಗಾಳಿಗೆ ಸಿಲುಕಿದ್ರು ಅಡ್ಡಾದಿಡ್ಡಿ ತೂರಾಡಿ ಪೀಸ್ ಪೀಸ್ ಆಗುತ್ತೆ.
ಸಣ್ಣ ಗಾತ್ರವೇ ಪ್ಲಸ್ ಪಾಯಿಂಟ್. ರಾಡರ್ ಕಣ್ಣಿಗೆ ಬೀಳೋದೇ ಇಲ್ಲ.
ಗಾಳಿಗೆ ಸಿಲುಕಿದ್ರೂ ತರಗೆಲೆಯಂತೆ ಈ ಡ್ರೋನ್ ಉದುರಿ ಹೋಗಬಹುದು. ಆದರೆ ಅತಿ ಸೂಕ್ಷ್ಮ ಕ್ಯಾಮೆರಾಗಳು ಮತ್ತು ಮೈಕ್ರೋಫೋನ್ಗಳನ್ನು ಹೊಂದಿರುವ ಇದು ಉತ್ತಮ ಗುಣಮಟ್ಟದ ಫೋಟೋಗಳನ್ನ, ಆಡಿಯೋ ಮತ್ತು ಎಲೆಕ್ಟ್ರಾನಿಕ್ ಸಿಗ್ನಲ್ಗಳನ್ನ ಸೆರೆ ಹಿಡಿಯುತ್ತದೆ. ಸ್ಮಾರ್ಟ್ಫೋನ್ ರೀತಿಯ ಸಾಧನಗಳಿಂದ ಬಹಳ ದೂರದಿಂದಲೇ ಮಸ್ಕಿಟೊ ಡ್ರೋನ್ ಅನ್ನ ನಿಯಂತ್ರಿಸಬಹುದು. ಹಾಗಾಗಿ ಗೋಪ್ಯ ಕಾರ್ಯಾಚರಣೆಗಳಲ್ಲಿ ಇದರ ಬಳಕೆಯು ಸುಲಭವಾಗುತ್ತೆ. ಇದರ ಚಿಕ್ಕ ಗಾತ್ರ ಮತ್ತು ಸದ್ದಿಲ್ಲದ ಹಾರಾಟದಿಂದಾಗಿ ಇದನ್ನು ಬರಿಗಣ್ಣಿನಿಂದ ನೋಡುವುದು ಬಹುತೇಕ ಅಸಾಧ್ಯ. ದೊಡ್ಡ ಮಿಸೈಲ್ಗಳು, ಫೈಟರ್ ಜೆಟ್ಗಳ ಆಕ್ರಮಣವನ್ನ ಪತ್ತೆ ಮಾಡುವ ರಾಡರ್ಗಳು, ಅತ್ಯಾಧುನಿಕ ಕಣ್ಗಾವಲು ವ್ಯವಸ್ಥೆಗಳಿಂದ ಇದನ್ನು ಪತ್ತೆ ಹಚ್ಚೋದು ಬಹಳ ಕಷ್ಟ. ಸೂಕ್ಷ್ಮ ರೋಬೋಟಿಕ್ಸ್ ಹಾಗೂ ಯುದ್ಧ ತಂತ್ರದಲ್ಲಿ ಒಂದು ಮಹತ್ವದ ಪ್ರಗತಿಯಂತೆ ಈ ಡ್ರೋನ್ ಕಾಣ್ತಿದೆ. ಹಾಗೆ ಮುಂದಿನ ತಲೆಮಾರಿನ ಮಾನವ ರಹಿತ ಡ್ರೋನ್ ವ್ಯವಸ್ಥೆಗಳ ಮೇಲೆ ಚೀನಾ ನಡೆಸುತ್ತಿರುವ ಸಂಶೋಧನೆ ಅಭಿವೃದ್ಧಿಗೆ ಹಿಡಿದ ಕನ್ನಡಿಯಂತೆ ಕಾಣ್ತಿದೆ. ಚಿಕ್ಕ ಚೌಕಟ್ಟಿನಲ್ಲಿ ಪವರ್ ಯೂನಿಟ್, ಸಂವಹನ ಸಾಧನಗಳು, ಸೆನ್ಸರ್ಗಳು ಮತ್ತು ಎಲೆಕ್ಟ್ರಾನಿಕ್ಸ್ಗಳನ್ನ ಸಂಯೋಜಿಸುವುದರಲ್ಲಿ ಅತ್ಯಾಧುನಿಕ ನ್ಯಾನೋ ಇಂಜಿನಿಯರಿಂಗ್ ಪಾತ್ರವಿದೆ. Material science, micro device engineering ಹಾಗೂ ಬಯೋನಿಕ್ಸ್ನಂತಹ ವಿವಿಧ ವಿಭಾಗಗಳಿಂದ ಡ್ರೋನ್ ಅಭಿವೃದ್ಧಿಯಾಗಿದೆ. ಇಂಥ ಡ್ರೋನ್ಗಳನ್ನ ಶತ್ರು ರಾಷ್ಟ್ರಗಳ ವಿರುದ್ಧ ಅಥವಾ ದೇಶದೊಳಗಿನ ವ್ಯಕ್ತಿಗಳ ಮೇಲೂ ಗುಪ್ತಚರ ಮಾಹಿತಿ ಸಂಗ್ರಹಿಸೋಕೆ ಬಳಸಬಹುದು. ಹಾಗಾಗಿ ಬೇಹುಗಾರಿಕೆಯ ಬಗ್ಗೆ ಕಳವಳವನ್ನ ಉಂಟು ಮಾಡಿದೆ. ಈ ಡ್ರೋನ್ ಚೀನಾದ ಸೇನಾ ಆಧುನೀಕರಣದ ಒಂದು ಭಾಗವಾಗಿದೆ. ಆದರೆ ಇಂಥ ಡ್ರೋನ್ಗಳಿಂದ ಭಾರತಕ್ಕೆ ಅಪಾಯವಿದೆಯೇ ಅನ್ನೋದು ಕೂಡ ಗಂಭೀರವಾದಂತಹ ಪ್ರಶ್ನೆಯಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.